ಹಳ್ಳಿ ಮನೆಗೆ ಬಂದಂಥ ತೆಂಗಿನ ನೋಡಲು ಬಂದಂಥ karthik ನಿಜಕ್ಕೂ ಕೂಡ ತುಂಬಾ ಖುಷಿಯಾಗುತ್ತೆ ಈ ಎಪಿಸೋಡ್ನ ನೋಡೋದಕ್ಕೆ ಸ್ನೇಹಿತರೆ. ಹೌದು, ಸದ್ಯ ತಂಗಿ ಅನುಕಂಪದ ಆಧಾರದಲ್ಲೇ karthik ಗೆದ್ದಂಥ ಸಾಕಷ್ಟು ಆರೋಪಗಳು ಕೂಡ ಇತ್ತೀಚೆಗೆ ಕೇಳಿ ಬರ್ತದೆ ಅಂತಲೇ ಹೇಳ್ಬೋದು. ಹೌದು, ಯಾಕೆಂದರೆ karthik ಗೆದ್ದ ನಂತರ ಮನೇಲಿ ಹೋಗಿ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿದ್ದನ್ನು ನೋಡಿದಂಥ ಜನಗಳು, ಓ ನೀನೇ ಸಾಮಾನ್ಯದವನಲ್ಲ ಬಿಡಪ್ಪ, ಸೂಪರಾಗಿ ಡ್ರಾಮಾ ಮಾಡಿದೆ, ಸಖತ್ತಾಗಿ ಪ್ಲ್ಯಾನ್ ಮಾಡಿ ಪೇಯ್ಡ್ ಪ್ರಮೋಷನಿಂದ ಓಟ್ ಹಾಕ್ಸ್ಕೊಂಡು ಗೆದ್ದಿದ್ಯಾ ಅಂತ ಹೇಳಿ ಸಾಕಷ್ಟು ಆರೋಪಗಳು ಈಗ karthik ಮೇಲೆ ಬಂತು. ಇನ್ನು ಇದೇ ಸಂದರ್ಭದಲ್ಲಿ ತೆಂಗಿನ ನೋಡೋಕ್ಕೆ ಅಂತ ಹೋಗಿದ್ರು. ಇನ್ನು karthik ಅವರು ತೆಂಗಿನ ನೋಡೋಕ್ಕೆ ಹೋದಂಥ ಅವರ ಹಳ್ಳಿ ಮನೆ ಮಣ್ಣಿನ ಮನೆಯಲ್ಲಿ ಕಟ್ಟಿರುವಂಥ ಮನೆಯಾಗಿದೆ. ತುಂಬ ಬಡತನದಲ್ಲಿ ಅವ್ರ ತಂಗಿ ಮತ್ತು ಅವರ ಭಾವ ಇದ್ದರು ಅಂತಲೂ ಗೊತ್ತಾಗುತ್ತೆ. ಹೌದು, ಇದೇ ಕಾರಣಕ್ಕಾಗಿ karthik ಅವರು ಸದ್ಯ ಅವ್ರ ತಂಗಿ ಮನೆಗೆ ಕಟ್ಟೋದಕ್ಕೆ 15 ಲಕ್ಷ ರೂಪಾಯಿ ಮೊತ್ತವನ್ನು ಸಹಾಯವನ್ನು ಕೂಡ ಮಾಡಿದ್ದಾರೆ ಅಂತಲೂ ಕೂಡ ಈಗಾಗಲೇ ಇದು ಗೊತ್ತಾಗಿದೆ ಸಹ. ಹೌದು, ಇದರಿಂದ ತುಂಬಾ ಸಂತೋಷ ಮತ್ತು ಖುಷಿ ಪಟ್ಟಿದ್ದಾರೆ ನಮ್ಮ karthik ಅವರು ಕೂಡ ಅಂತ ಹೇಳ್ಬೋದು. ಹೌದು, karthik ಅವರು ತಂಗಿಗೆ 15 ಲಕ್ಷ ರೂಪಾಯಿಯನ್ನು ಕೊಟ್ಟು ಮನೆ ಕಟ್ಟಲು ಸಹಾಯವನ್ನು ಕೂಡ ಮಾಡಿದ್ದಾರೆ. ತಮ್ಮ ತಂಗಿಗೆ ತಮ್ಮ ಕೈ ಅಣ್ಣನ ಕೈಯಲ್ಲಾದಂಥ ಸಹಾಯವನ್ನು ಕೂಡ ಮಾಡಿದ್ದಾರೆ. ಅಣ್ಣ ಗೆಲ್ಲೋದಕ್ಕೆ ತಂಗಿನೂ ಕೂಡ ಸಹಾಯ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.